ಎಲ್ಲರಿಗೂ ನಮಸ್ಕಾರ. ಈ ಒಂದು ಎಜುಕೇಷನ್ ಚಾನಲಲ್ಲಿ ನಿಮ್ಮ ಕಮೆಂಟ್ಸ್ಗಳನ್ನ ಅಂದರೆ ತುಂಬ ಚೆನ್ನಾಗಿ ಕಮೆಂಟ್ಸ್ಗಳು ಮೂಡಿ ಬರ್ತಾ ಇದೆ. ಈ ಚಾನಲ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ನಾನು ಈ ಒಂದು ಚಾನಲ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಈ ಒಂದು ಸಪೋರ್ಟ್ಗಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿಯಾಗಿ ಯಾವುದೇ ನೋಟ್ಸ್ ಆಗಲಿ, ಕನ್ನಡ ವ್ಯಾಕರಣದ ಬಗ್ಗೆ ಆಗಲಿ, ಯಾವುದೇ ರೀತಿಯಾದ ಡೌಟ್ಸ್ ಇದ್ದರೆ ನಮಗೆ ತಿಳಿಸ್ಕೊಡಿ. ಇದು 9ನೇ ತರಗತಿಯ ತೊಟ್ಟಿಲು ತೂಗುವ ಹಾಡು ಪಾಠದ ಒಂದು ಪದ್ಯದ ಒಂದು ನೋಟ್ಸ್ ಆಗಿರುತ್ತೆ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಕಾರ ಕೃತಿ ಯಾವುದು? ತೊಟ್ಟಿಲು ತೂಗುವ ಕೃತಿಯನ್ನು ಯಾವ ಒಂದು ಬುಕ್ಕಿಂದ ಆರಿಸ್ಕೊಂಡಿದ್ದಾರೆ, ಕೃತಿಯಿಂದ ಆರಿಸ್ಕೊಂಡಿದ್ದಾರೆ? ತೊಟ್ಟಿಲು ತೂಗುವ ಹಾಡು ಹೂವ ಕಟ್ಟುವ ಕಾಯಕ ಎಂಬ ಕೃತಿಯಿಂದ ಆರಿಸಲಾಗಿದೆ. ಇದು ಒಂದು ಬುಕ್ಕು, ಆ ಬುಕ್ಕಿಂದ ಒಂದು ಯಾವುದು ತೊಟ್ಟಿಲು ತೂಗುವ ಹಾಡನ್ನ ಆರಿಸ್ಕೊಂಡಿದ್ದಾರೆ. ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಯಾವುದು? ಪ್ರಕೃತಿಗೆ ನೇಚರಲ್ಲಿ ತುಂಬ ಬ್ಯೂಟಿಫುಲ್ ಆಗಿರೋದು ಒಂದು ಸೀನರಿ ಯಾವುದು ಅಂತ. ಕವಿಗೆ ಪ್ರಕೃತಿಗಿಂತಲೂ ಹೆಚ್ಚು ಚಂದವಾಗಿ ಕಂಡದ್ದು ಮಳೆಯಿಂದ ತೊಯ್ದ ಗುಡ್ಡ ಬೆಟ್ಟಗಳು, ಮಳೆಯಿಂದ ನೆನೆದ ಒಂದು ಗುಡ್ಡ ಬೆಟ್ಟಗಳು ಅವರಿಗೆ ಇಷ್ಟ ಆಯಿತು ಕವಿಯವರಿಗೆ. ಹೊಳೆ, ಅಲೆ ಹಾಗೂ ಗಾಳಿ ಹೇಗೆ ನಾದಗೈಯುತ್ತದೆ ಅಂದರೆ ಯಾವ ಥರ ಸೌಂಡ್ ಮಾಡುತ್ತೆ ಅಂತ. ಹೊಳೆ, ಹೊಳೆ ಅಂದರೆ ರಿವರ್, ಸ್ಟ್ರೀಮ್. ಲು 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 ಅಲೆ, ಅಲೆ ಅಂದರೆ ಏರ್, ಜೋರಾಗಿ ಅಲೆಗಳು ಬರೋದು. ರು ರು ರು. ಗಾಳಿ ಏರ್, ಅದು ಯಾವ ಥರ ಸೌಂಡ್ ಮಾಡುತ್ತೆ? ಸುಯ್ ಎಂದು ನಾದಗೈಯುತ್ತದೆ. ಜೋಲಿಯೊಳಗಿನ ಹಸುಳೆ ಹೇಗೆ ನಡೆಯುತ್ತದೆ? ನಗುತ್ತದೆ. ಹಸುಳೆ ಅಂದರೆ ಮಗು, ಬೇಬಿ. ಅದು ತೊಟ್ಟಿಲಲ್ಲಿ ಇರುವಾಗ ಯಾವ ಥರ ನಗುತ್ತೆ, ಸೌಂಡ್ ಮಾಡುತ್ತೆ? ಜೋಲಿಯೊಳಗಿನ ಹಸುಳೆ ಲ ಲ ಲ ಎಂದು ನಗುತ್ತದೆ. ಯಾವ ರೀತಿಗೆ ಸ್ಮೈಲ್ ಮಾಡುತ್ತೆ, ಸೌಂಡ್ ಮಾಡುತ್ತೆ ಅಂತ. ಗಿರಿಯ ನವಿಲಿನ ಚಂದವೇನು? ಗಿರಿಯ ನವಿಲಿನ ಆಡುವ ನವಿಲು ಚಂದ. ಕರಿ ಕಂಗಳಲ್ಲಿ ಎಂತಹ ಚಂದವಿದೆ? ಕರಿ ಅಂದರೆ ಬ್ಲ್ಯಾಕ್ ಕಲರ್, ಗಿರಿ ಮೌಂಟೇನ್, ನವಿಲು ಅಂದರೆ ಪೀಕಾಕ್, ಕರಿ ಬ್ಲ್ಯಾಕ್. ಕಂಗಳಲ್ಲಿ ಎಂತಹ ಚಂದವಿದೆ? ಕರಿ ಕಂಗಳಲ್ಲಿ ಮಿನುಗುವ ನಕ್ಷತ್ರದ ಚಂದವಿದೆ. ನಕ್ಷತ್ರ ಅಂದರೆ ಸ್ಟಾರ್ಸ್.
ವೈದೇಹಿ ಅವರ ನಿಜವಾದ ಹೆಸರೇನು? ವೈದೇಹಿ ಅವರ ಫುಲ್ ನೇಮ್ ಏನು ಅಂದರೆ ಜಾನಕಿ ಶ್ರೀನಿವಾಸ ಮೂರ್ತಿ. 2-3 ವಾಕ್ಯದಲ್ಲಿ ಉತ್ತರಿಸಿ. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಿಗೆ ಚಂದವಾಗಿ ಕಂಡ ಪ್ರಕೃತಿಯ ದೃಶ್ಯಗಳಾವುವು? ಈ ಒಂದು ಪೊಯಮಲ್ಲಿ ಈ ನೇಚರ್ ಬಗ್ಗೆ ಏನು ಹೇಳಿದ್ದಾರೆ ಕವಿ ಅಂತ. ಮೋಡದಿಂದ ಸುರಿಯುವ ಮಳೆ, ಮಳೆಯಲ್ಲಿ ನೆನೆದ ಗುಡ್ಡ ಬೆಟ್ಟಗಳು, ಹೂವಿನ ದಳ, ಪಕ್ಷಿಯ ಮೊಟ್ಟೆ, ಹರಿವ ಹೊಳೆ, ತೇಲಿ ಬರುವ ದೋಣಿ, ಹಕ್ಕಿ, ಬೆಟ್ಟದಲ್ಲಾಡುವ ನವಿಲು, ಆಗಸದಲ್ಲಿರುವ ನಕ್ಷತ್ರಗಳು ಇವು ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿನ ಪ್ರಾಕೃತಿಕ ದೃಶ್ಯಗಳಾಗಿವೆ. ಕವಯಿತ್ರಿಯು ತೊಟ್ಟಿಲಲ್ಲಿ ನಗುವ ಹಸುಳೆಯ ಚಂದವನ್ನು ಹೇಗೆ ವರ್ಣಿಸಿದ್ದಾರೆ? ಕವಯಿತ್ರಿ ವೈದೇಹಿಯವರು ಮಗುವಿನ ಒಂದು ನಗುವನ್ನು ಯಾವುದಕ್ಕೆ ಕಂಪೇರ್ ಮಾಡಿದ್ದಾರೆ ಅಂತ. ಸೊ ಪ್ರಕೃತಿಯಲ್ಲಿ ತೋರುವ ಸೊಬಗಿಗಿಂತ ತೊಟ್ಟಿಲಿನಲ್ಲಿ ತೊದಲು ಮಾತನಾಡುವ ಮಗುವೇ ಚಂದ. ನವಿಲು, ಗಿರಿ, ಬುಗುರಿ, ತಾರೆಗಳಿಗಿಂತಲೂ ತಾರತಮ್ಯ ಮಾಡುವ ಕಂದನೆ ಚಂದವೆಂದು ತೊಟ್ಟಿಲಲ್ಲಿ ನಗುವ ಹಸುಳೆ ಅಂದರೆ ಮಗು, ಚಂದವನ್ನು ಕವಯಿತ್ರಿ ವರ್ಣಿಸಿದ್ದಾರೆ. ಆ ಒಂದು ಬೇಬಿಯನ್ನು ಅವರು ಪೀಕಾಕ್ಗೆ, ಮೌಂಟೇನ್ಸ್ಗೆ, ಸ್ಟಾರ್ಸ್ಗೆ, ಸನ್ ಮತ್ತು ಮುಂತಾದ ನೇಚರಲ್ಲಿ ಯಾವುದಿರುತ್ತೋ ಅದಕ್ಕೆ ಅವರು ಕಂಪೇರ್ ಮಾಡಿದ್ದಾರೆ. ಎಲ್ಲದ ಸಂದರ್ಭದೊಡನೆ ವಿವರಿಸಿ. ಎಲ್ಲದಕ್ಕಿಂತ ನಮ್ಮ ಮನೆಯ ತೊಟ್ಟಿಲಿನ ತೊದಲು ಚಂದ. ಈ ವಾಕ್ಯವನ್ನು ವೈದೇಹಿ ಅವರ ತೊಟ್ಟಿಲು ತೂಗುವ ಹಾಡು ಎಂಬ ಕವಿತೆಯಿಂದ ಆರಿಸಲಾಗಿದೆ. ಈ ಮಾತನ್ನು ತಾಯಿ ತನ್ನ ಅಭಿಪ್ರಾಯವನ್ನು ತಿಳಿಸಿದ್ದಾಳೆ. ತಾಯಿಗೆ ಪ್ರಕೃತಿಯ ಮೋಡ, ಮಳೆಯಲ್ಲಿ ಒದ್ದೆಯಾದ ಗುಡ್ಡ ಬೆಟ್ಟಗಳು, ಹೂವು, ಹಕ್ಕಿಯ ಮೊಟ್ಟೆ ಎಲ್ಲವೂ ಚಂದವಾಗಿ ಕಾಣಿಸುತ್ತದೆ. ಆದರೆ ಅವೆಲ್ಲವುಗಳಿಂದ ತೊಟ್ಟಿಲಲ್ಲಿ ತೊದಲ ನುಡಿಗಳನ್ನಾಡುವ ಮಗುವೇ ಹೆಚ್ಚು ಎಂದು ಹೇಳಿದ್ದಾಳೆ. ನೀವು ಓನಾಗಿ ಸಹ ಆನ್ಸರ್ ಬರೀಬಹುದು. ಇದೇ ಬರೀಬೇಕು ಅಂತ ಯಾವುದೇ ರೂಲ್ಸ್ ಇರೋದಿಲ್ಲ. ಸೊ ನೀವು ಓನಾಗಿ ಬರೀಬೋದು. ನೀವು ಎಸ್ಸೆ ಓದಿದ್ರೆ, ಒಂದು ಪಾಠದ ಒಂದು ಭಾವಾರ್ಥ ಓದಿದ್ರೆ ನಿಮಗೆ ಈಸಿ ಆಗುತ್ತೆ. ಎರಡನೆಯದು, ಮಗುವು ತೂಗಿರೋ ಅಹ ಜಗವ ತೂಗಿರೋ. ಈ ವಾಕ್ಯವನ್ನು ವೈದೇಹಿಯವರ ಇದು ಬರಿಬೋದು. ಈ ಮಾತನ್ನು ತಾಯಿ ಹೇಳಿದ್ದಾಳೆ. ಅತಿ ಸುಂದರವಾದ ತನ್ನ ಮಗುವನ್ನು ತೊಟ್ಟಿಲಿನಲ್ಲಿ ಮಲಗಿಸಿಕೊಂಡು ಅಂದವಾದ ಜಗತ್ತನ್ನು ತೂಗಿರಿ ಎಂದು ಆಕೆ ಕರೆ ಕೊಟ್ಟಿದ್ದಾಳೆ. ಮಗುವಿನಂತೆ ಜಗತ್ತನ್ನು ಲಾಲಿಸಬೇಕು, ಪಾಲಿಸಬೇಕು ಎಂದು ಎನ್ನುವಾಗ ಈ ಮೇಲಿನ ಮಾತನ್ನು ಹೇಳುತ್ತಾಳೆ.
ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. Form your own sentence. ಹೊಳೆ, ಹೊಳೆ ಅಂದರೆ ಶೈನಿಂಗ್. ಚಿನ್ನದ ಹಾರವು ಸೊಗಸಾಗಿ ಹೊಳೆಯುತ್ತದೆ. ಗಾಳಿ, ಏರ್, ಹೇರ್, HAIR. ರಭಸವಾಗಿ ಬೀಸುವ ಗಾಳಿಯಿಂದ ಮರಗಿಡಗಳು ಉರುಳುತ್ತವೆ. ಜೋರಾಗಿ ರೇನ್ ಅಥವಾ ಸಮಥಿಂಗ್ ಬಂದರೆ ಏನಾಗುತ್ತೆ? ಗಿಡ ಮರಗಳು ಹಾರೋಗುತ್ತೆ, ಬಿದ್ದೋಗುತ್ತೆ. ಸಾವಧಾನ, ಸಾವಧಾನ ಅಂದರೆ ಸೈಲೆಂಟ್ ಅಥವಾ ನಿಧಾನವಾಗಿ. ಗುರುಗಳು ಹೇಳಿದ ಮಾತನ್ನು ವಿದ್ಯಾರ್ಥಿಗಳು ಸಾವಧಾನದಿಂದ ಆಲಿಸಬೇಕು. ಮನೆ, ಹೌಸ್. ನಮ್ಮ ಮನೆಯ ಮುಂದೆ ಹೂವಿನ ತೋಟವಿದೆ. ನವಿಲು, ಪೀಕಾಕ್. ನವಿಲು ನೋಡಲು ತುಂಬ ಸುಂದರವಾಗಿರುತ್ತದೆ ಅಥವಾ ನವಿಲನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಚಂದ, ಚಂದ ಬ್ಯೂಟಿಫುಲ್. ಮಗುವಿನ ಆಟ ನೋಡಲು ಚಂದವಾಗಿರುತ್ತದೆ. ಅಥವಾ ನೀವು ಬೇರೆಯನ್ನು ಸಹ ಬರೆದು ಹೂವು ನೋಡಲು ತುಂಬ ಚಂದವಾಗಿರುತ್ತದೆ. 8-10 ವಾಕ್ಯದಲ್ಲಿ ಉತ್ತರಿಸಿ. ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿ ಕವಯಿತ್ರಿ ಜಗವನ್ನೆಲ್ಲ ತೋರಿರುವ ಪರಿ ಹೇಗೆ? ತಾಯಿ ತನ್ನ ಮಗುವನ್ನು ತೂಗುವ ನೆಪದಲ್ಲಿ ಪ್ರಕೃತಿಯ ಎಲ್ಲ ವಿಷಯಗಳನ್ನು ತೂಗಿ ಹಾಡಿದ್ದಾಳೆ. ಮಳೆ, ಬೆಟ್ಟ ಗುಡ್ಡ, ಪಕ್ಷಿ ಇಡುವ ಮೊಟ್ಟೆ ಎಲ್ಲ ಚಂದ, ಆದರೆ ತನ್ನ ಕಂದ ಚಂದ. ಹರಿವ ನದಿ, ಅಲೆಯ ನೊರೆ, ಬೀಸೋ ಗಾಳಿ, ತೇಲುವ ದೋಣಿ ಎಲ್ಲದಕ್ಕಿಂತಲೂ ಮಿಗಿಲು ಮಗುವಿನ ಚಂದ. ಬೆಟ್ಟಗಳು, ನವಿಲುಗರಿ, ಬೆಟ್ಟದಲ್ಲಿ ನರ್ತಿಸುವ ನವಿಲು, ತಿರುಗುವ ಬುಗುರಿ, ನಕ್ಷತ್ರಗಳು ಅಂದವಾಗಿವೆ. ತೇಲುವ ದೋಣಿ, ದೋಣಿ ನಡೆಸುವವರ ಹಾಡು, ಇವೆಲ್ಲವನ್ನು ತೊಟ್ಟಿಲು ತೂಗುವ ಹಾಡು ಕವಿತೆಯಲ್ಲಿನ ಕವಯಿತ್ರಿ ಜಗವನ್ನೆಲ್ಲ ತೂಗುವ ಪರಿಯಾಗಿದೆ. ತೊಟ್ಟಿಲು ತೂಗುವ ಹಾಡು ಕವಿತೆಯ ಆಶಯವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನೀವು ಓನಾಗಿ ಬರೀಬೇಕು. ಏನಾದರೂ ಒಂದು ಏನು ಅರ್ಥ ಆಯಿತು, what you understood ಅಂತ that poem, from that poem. ತಾಯಿಯು ವಿಶ್ವದೊಂದಿಗೆ ತನ್ನ ಮಗುವಿನ ಅಂದವನ್ನು ಹೋಲಿಸುತ್ತಾಳೆ. She is comparing to the child to the world. ಜಗತ್ತು ಚಂದವಾಗಿ ಕಾಣುತ್ತದೆ, ಆದರೆ ಅದಕ್ಕಿಂತ ತನ್ನ ಮಗುವೇ ಹೆಚ್ಚು ಅಂದ ಎನಿಸುತ್ತದೆ. ಮುಗಿಲು, ಮಳೆ, ಗುಡ್ಡ ಬೆಟ್ಟ, ಮೊಟ್ಟೆ, ಪಕ್ಷಿ ಇಡುವ ಮೊಟ್ಟೆ, ಹರಿಯುವ ನದಿಯ ಸದ್ದು, ತೇಲುವ ದೋಣಿ, ದೋಣಿ ನಡೆಸುವವರ ಹಾಡು, ನವಿಲುಗರಿ, ಅದರ ಕುಣಿತ, ನಕ್ಷತ್ರಗಳು, ಈ ಎಲ್ಲವೂ ಅಂದವಾಗಿ ತೋರುತ್ತದೆ ಎಂದು ಹೇಳುತ್ತಾಳೆ.
ಸೊ ನಿಮಗೆ ಯಾವುದೇ ರೀತಿಯಾದ ಕನ್ನಡ ವರ್ಡ್ ಅಂದರೆ ಸಿರಿಗನ್ನಡ, ತಿಳಿಗನ್ನಡ, ಈ ಒಂದು ಕನ್ನಡದಲ್ಲಿ ನಿಮಗೆ ಯಾವುದೇ ರೀತಿಯಾದ ಕನ್ನಡ ವರ್ಡ್ ಇಂಗ್ಲೀಷ್ ಗೊತ್ತಿಲ್ಲ ಅಂದರೆ ಅದರಲ್ಲಿ ಇಂಗ್ಲೀಷ್ ಮೀನಿಂಗ್ ಗೊತ್ತಿಲ್ಲ ಅಂದರೆ ಪ್ಲೀಸ್ ನಿಮಗೆ ಯಾವುದೇ ವರ್ಡ್ ಆಗಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಕೊಡ್ತೀನಿ ಕನ್ನಡ ಇಂಗ್ಲೀಷಲ್ಲಿ. ಧನ್ಯವಾದಗಳು.